Hi dear students, welcome to Learn with Chaitra. Today's class I'm going to explain how to find the value of the mean. ಹಿಂದಿನ ತರಗತಿಯಲ್ಲಿ ನಾನು ನಿಮಗೆ ಸರಾಸರಿ ಬೆಲೆನ ಹೇಗೆ ಕಂಡುಹಿಡಿಯೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಫಸ್ಟ್ ಕ್ವಶನ್ ಏನಂತ ನೋಡೋಣ. The mean of 8, 12, 20 x and 10 is 13. The value of x is. 8, 12, 20 x ಮತ್ತು 10ರ ಸರಾಸರಿ 13 ಆದರೆ x ನ ಬೆಲೆಯು. ಇವಾಗ ಮೀನ್ ಫೈಂಡ್ ಔಟ್ ಮಾಡೋಕ್ಕೆ ಏನಪ್ಪ ಫಾರ್ಮುಲಾ ನೋಡೋಣ. In English, mean equals to sum of the number of observation divided by total number of observation. In Kannada, ಸರಾಸರಿ equals to ವೀಕ್ಷಣೆಗಳ ಮೊತ್ತ ಡಿವೈಡ್ ಬೈ ವೀಕ್ಷಣೆಗಳ ಒಟ್ಟು ಸಂಖ್ಯೆ. ಇಲ್ಲಿ ನಾವೇನ್ ಮಾಡಬೇಕು, ಮೀನ್ ನಂಬರ್ಸ್ ಕೊಟ್ಟಿದ್ದಾರೆ 8, 12, 20 x ಮತ್ತು 10. ಸರಾಸರಿ ಎಷ್ಟಿದೆ, ಮೀನ್ ವ್ಯಾಲ್ಯೂ ಎಷ್ಟಿದೆ, 13 ಇದೆ. ಸೊ ಸರಾಸರಿಗಳ ಒಟ್ಟು ಸಂಖ್ಯೆ, ಒಟ್ಟು ಸಂಖ್ಯೆಗಳ ವೀಕ್ಷಣೆಗಳ ಮೊತ್ತ, sum of the observation, the ವೀಕ್ಷಣೆಗಳ ಮೊತ್ತ ಎಷ್ಟಾಗಿರುತ್ತೆ ಅಂದ್ರೆ 8 + 12 + 20 + x + 10 ಆಗಿರುತ್ತೆ. ಇಲ್ಲಿ ಒಟ್ಟು ಎಷ್ಟು ವೀಕ್ಷಣೆಗಳು ಕೊಟ್ಟಿದ್ದಾರೆ, ವೀಕ್ಷಣೆಗಳ ಒಟ್ಟು ಸಂಖ್ಯೆ ಎಷ್ಟಿದೆ ಕೌಂಟ್ ಮಾಡೋಣವಾ. ಇಲ್ಲಿ ನಂಬರ್ ಇದೆ 8 ಅಂದ್ರೆ 1, 2, 3, 4, 5, ಒಟ್ಟು 5 ಸಂಖ್ಯೆಗಳಿದೆ. ವೀಕ್ಷಣೆ ಕೊಟ್ಟಿರೋದು ಸರಾಸರಿ ಎಷ್ಟಿದೆ ಅಂದ್ರೆ ಮೀನ್ ವ್ಯಾಲ್ಯೂ 13 ಇದೆ. ಸೊ ಈ ವ್ಯಾಲ್ಯೂನ ಫಾರ್ಮುಲಾಕ್ಕೆ ಅಪ್ಲೈ ಮಾಡೋಣ. ಅಪ್ಲೈ ಮಾಡಿದಾಗ mean equals to 8 + 12 + 20 + x + 10. Total number of observation ಎಷ್ಟಿದೆ, 8, 12, 20 x ಅಂದ್ರೆ ಎಷ್ಟಿದೆ, 1, 2, 3, 4, 5, 5 ನಂಬರ್ಸ್ ಇದೆ. ಅದೇ ಥರ ಸರಾಸರಿ ಇದರಲ್ಲೂ ಕೂಡ ಕನ್ನಡದಲ್ಲಿ 8 + 12 + 20 + x 10 divide by 5. ಇಲ್ಲಿ ನಾವು ಏನನ್ನ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ ಸರಾಸರಿ ಅವರೇ ಕೊಟ್ಟಿದ್ದಾರೆ. ಸೊ ನಾವು ಎಕ್ಸ್ ಬೆಲೆನ ಕಂಡುಹಿಡಿಬೇಕು. ಸೊ ಎಕ್ಸ್ ಬೆಲೆನ ಈಗ ಫೈಂಡ್ ಔಟ್ ಮಾಡೋಣ. ಮೀನ್ ವ್ಯಾಲ್ಯೂ ಅವರೇ ಕೊಟ್ಟಿದ್ದಾರೆ, mean value 13. So 13 equals to 8 + 12 + 20 + 10 ಎಷ್ಟಾಗತ್ತೆ, 50 ಆಗತ್ತೆ. 50 plus x divide by 5 ಆಯಿತು. So 13 5 65 equals to 50 plus x. So ನಮಗೆ x ಬೇಕಾಗಿರೋದ್ರಿಂದ 50 ಏನಾಗುತ್ತೆ, ಲೆಫ್ಟ್ ಹೋಗುತ್ತೆ. Is equal to ಇಂದ ಲೆಫ್ಟ್ ಹೋದ್ರೆ ಮೈನಸ್ ಆಗುತ್ತೆ. ಸೊ 65 ಮೈನಸ್ 50 ಅಂತ ಹೇಳಿದ್ರೆ 15 ಬರುತ್ತೆ. So x equals to 15. So the value of mean is 13. ಸರಾಸರಿಯ ಬೆಲೆ, x ನ ಬೆಲೆ ಎಷ್ಟಾಗಿರತ್ತೆ, ಸರಾಸರಿ ಅವರೇ ಕೊಟ್ಟಿದ್ದಾರೆ, x ನ ಬೆಲೆ ಎಷ್ಟಾಗಿರತ್ತೆ, 15 ಆಗಿರತ್ತೆ. Thank you.